Wake, brush. So ಇವೆಲ್ಲ ಏನು? ವೇಕ್ ಅನ್ನೋದು ಬೇಸ್ ವರ್ಡ್, ಬೇಸ್ ಅದು ಮೂಲ ಪದ, ಮೂಲ ಪದ ಅನ್ನೋದಕ್ಕಿಂತ ಮೂಲ ಕ್ರಿಯಾಪದ. Wake, brush, take, have, go, have, attend, go again ಇವೆಲ್ಲ. ಸೊ ಇದರದ್ದು ಪಾಸ್ಟ್ ಫಾರ್ಮ್ ಅಂದರೆ ಆಗ ಹೋಗಿರೋದು. ಈಗ ಇಲ್ಲೇ ನೋಡಿ, ನಾವೇನು ಎಕ್ಸಾಂಪಲ್ ಏನು ನೋಡಿದ್ವಿ? I wake up, ನಾನು ಎಚ್ಚರ ಆಗ್ತೀನಿ ಅಥವಾ ನಾನು ಎದ್ದೇಳ್ತೀನಿ. I woke up. ಇದು ತುಂಬ ಇಂಪಾರ್ಟೆಂಟ್. ಇದು ಇದು ಕರೆಕ್ಟಾಗಿ ನಿಮ್ಗೆ ಬಳಸಕ್ಕೆ ಬಂದರೆ ಮಾತ್ರ ನಿಮಗೆ ಸೆಂಟೆನ್ಸೇ ಮಾಡೋಕ್ಕೆ ಬರೋದು. ಓಕೆ, ಉದಾಹರಣೆಗೆ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೀನು ಎಷ್ಟೊತ್ತಿಗೆ ಎದ್ದೇಳ್ತೀಯಪ್ಪ ಅಂತ ಕೇಳಿದಾಗ, ಸರ್ ನಾನು ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ಬಿಡ್ತೀನಿ, ಆರು ಗಂಟೆಗೆ ನಾನು ಎದ್ದೇಳ್ತೀನಿ. ಸರಿ, ಇವತ್ತು ಎಷ್ಟೊತ್ತಿಗೆ ಎದ್ದೆ? ಇವತ್ತು ನಾನು ಏಳು ಗಂಟೆಗೆ ಎದ್ದೆ. ಸೊ ಕನ್ನಡದಲ್ಲೇ ಡಿಫ್ರೆನ್ಸ್ ನೋಡಿ, ಎದ್ದೇಳ್ತೀನಿ, ಎದ್ದೆ, ರೈಟ್, ಎದ್ದಿದ್ದೆ, ಎದ್ದೇಳ್ತಾ ಇದ್ದೀನಿ. ಸೊ ಇದೇ ಚೇಂಜಸ್ ಆಗೋದು ಇಂಗ್ಲೀಷಲ್ಲಿ. ಸೊ ನೀನು ಎಷ್ಟೊತ್ತಿಗೆ ಎದ್ದೇಳ್ತೀಯಾ? What time do you wake up? ಅಥವಾ I wake up at five o'clock. What time did you wake up? Or when did you wake up today? What time did you wake up today? I woke up. I woke up. ನಾನು ಎದ್ದೆ ಅನ್ಲಿಕ್ಕೆ I woke up, ನಾನು ಎದ್ದೇಳ್ತೀನಿ ಅನ್ಲಿಕ್ಕೆ I wake up. Okay, so ಅದೇ ಥರ ಇಲ್ಲೆಲ್ಲದು ಸಾಮಾನ್ಯವಾಗಿ ನಾವು ತೀನಿ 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 ಅಂತ ನಾನು ಅಂತ ಯೂಸ್ ಮಾಡಿದಾಗ, ತೀನಿ ಅಂತ ಯೂಸ್ ಮಾಡ್ಬೇಕಾದ್ರೆ ಈ ಥರ ಹೇಳ್ತೀವಿ. ಎದ್ದೆ, ಮಾಡಿದೆ, ತಗೊಂಡೆ, ಕೇಳದೆ, ಪಾಸ್ಟ್ ಟೆನ್ಸ್ ಆಗೋಗಿರೋದು. ಆಗೋಗಿರೋದು ಹೇಳ್ಬೇಕಾದ್ರೆ ನಾವು ಅಲ್ಲಿ ಸ್ವಲ್ಪ ಸ್ಲೈಟಾಗಿ ಚೇಂಜ್ ಆಗುತ್ತೆ. ಏನು ಚೇಂಜ್ ಆಗುತ್ತೆ? ವೇಕ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಅದು ವೋಕ್ ಆಗುತ್ತೆ. ಯಾಕೆ ಸರ್ ವೇಕ್ಡ್ ಆಗಲ್ವಾ ಅಂತ ಕೇಳಿದ್ರೆ ಆಗಲ್ಲ. ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ಲ. Okay, wake the past tense woke ಅಂತಾನೆ ಹೇಳಬೇಕು. ಬ್ರಷ್, ಬ್ರಷ್, ಟೇಕ್, ಟುಕ್. ಇದ್ರದ್ದು ಆಲ್ರೆಡಿ ನಾನು ಪಿ ಡಿ ಎಫ್ ನಿಮಗೆ ಕಳಿಸ್ಕೊಟ್ಟಿದ್ದೀನಿ. ಓಕೆ, ಸಾಮಾನ್ಯವಾಗಿ ನಾವು ಬಳಸುವಂತಹ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ವರ್ಬ್ಸ್ದು ನಾನು ನಿಮಗೆ ಪಿ ಡಿ ಎಫ್ ಕಳಿಸ್ಕೊಟ್ಟಿದ್ದೀನಿ ಅಲ್ವಾ. ಸೊ ಅದನ್ನು ನೀವು ಡೈಲಿ ಅದರಲ್ಲಿ ನೋಡಿ, ಅದರಲ್ಲಿ ಏನೇನು ವರ್ಡ್ಸ್ ಇದೆ ಅದನ್ನು ಡೈಲಿ ಸುಮ್ಮನೆ ಜಸ್ಟ್ ಹೇಳ್ತಾ ಹೇಳ್ತಾ ಪ್ರಾಕ್ಟ್ ಅಂದರೆ ಜಸ್ಟ್ ತಿಳ್ಕೊಂಡಿರಬೇಕು. ಅದನ್ನು ಬಳಸೋ ರೀತಿ ಬೇರೆ, ಅದನ್ನು ಆಮೇಲೆ ಬಳಸೋಣ. ಓಕೆ, ಫಸ್ಟು ಈ ಥರ ಒಂದು ಪದ ಇದೆ. ಈಗ ಹ್ಯಾವ್ ಅಥವಾ ಗೋ, ಗೋ ಅಂದರೆ ಹೋಗು ಅನ್ನೋದು ಗೊತ್ತಿರಬೇಕು ನಿಮಗೆ. ಗೋ ವೆಂಟ್ ಯಾವಾಗ ಆಗುತ್ತೆ, ಗೋ ಗಾನ್ ಯಾವಾಗ ಆಗುತ್ತೆ ಅದನ್ನು ತಿಳ್ಕೋಬೇಕು. ಓಕೆ, ಸೊ ಆಲ್ರೆಡಿ ನಾನು ನಿಮಗೆ ಕೊಟ್ಟಿರೋದು ವರ್ಡ್ಸನ್ನು ನೀವು ಡೈಲಿ ನೋಡಿ ಅದು ನಿಮ್ಮ ಮೈಂಡಲ್ಲಿ ಕೂತ್ಕೋಬೇಕು. ಅದಾದ ಮೇಲೆ ನಾವು ಅದಕ್ಕೆ ಸಪ್ರೇಟಾಗಿ ಎಕ್ಸಸೈಸಸ್ ಇರುತ್ತೆ. ಓಕೆ, ಈಗ ಇವೆಲ್ಲ ಸೇಮ್ ನೋಡಿ, ಇದು ನಿನ್ನೆ ಮಾಡಿದ್ದೇ ಇದೆಲ್ಲ, ಮೊನ್ನೆ ಮಾಡಿದ್ರಲ್ಲಿ.
ಓಕೆ, ಯಾ, ಈಗ ನೋಡಿ, ಅದರಲ್ಲೇ two there are two types of verb. ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ಎರಡು ಥರದ್ದು ಇಂಗ್ಲೀಷಲ್ಲಿ ಮಾತ್ರ ಎರಡು ಥರದ್ದು ಕ್ರಿಯಾಪದಗಳಿರ್ತವೆ. ಈಗ ನಾನು ಹೇಳಿದ್ನಲ್ಲ, ವಾಕ್ ಇರೋದು ವಾಕಿಗೆ ಇಡಿ ಹಾಕಿದ್ದೀವಿ ಇಲ್ಲಿ. Okay, so walk, W A L K, walk, L silent ಆಗಿರುತ್ತೆ, ವಾಲ್ಕ್ ಅಂತ ಹೇಳ್ಬೇಡಿ. ವಾಕ್, ವಾಕಿಗೆ ನಾವು ಇಡಿ ಹಾಕಿದ್ದೀವಿ. Walk, walked, talk, talked, play, played, jump, jumped, jumped ಅಂತ ಹೇಳ್ಬಾರ್ದು, jumped, laugh, laughed, cry, cried, work, worked, watch, watched, cook, cooked, call, called, brush, brushed. Okay, so ಇಲ್ಲೆಲ್ಲ ನೋಡಿ ನಿಮಗೆ ಇಡಿ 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 ಜಾಯಿಂಟ್ ಆಗುತ್ತೆ, ಅಂದರೆ ಆಗೋಗಿರೋದು ಹೇಳೋದಕ್ಕೆ, ಪಾಸ್ಟ್ ಟೆನ್ಸಲ್ಲಿ ಹೇಳೋದಕ್ಕೆ. ಬಟ್ ಇಲ್ಲಿ ಇಲ್ಲಿ ಗಮನಿಸಿದ್ದೀರಾ, ಇಲ್ಲೇನಿದೆ ನೋಡಿ, ಬಿಕಮ್, ಬಿಕೇಮ್ ಅಂತಿದೆ, begin, began, bring, brought, buy, bought, choose, chose, come, came, do, did, drink, drank, drive, drove, eat, ate, have, had, go, went. Okay, so ಇದು ನೀವು ಗಮನಿಸಿದಿರಾ ಅಂದರೆ ಇದರಲ್ಲಿ ಎಲ್ಲೂ ಇಡಿ ಬಂದಿಲ್ಲ. ಓಕೆ, ಸೊ ಯಾವುದೇ ಪದದಲ್ಲಿ ಇಲ್ಲಿ ಇಡಿ ಹಾಕಿಲ್ಲ. ಓಕೆ, ಇಡಿ ಅನ್ನೋದಿಲ್ಲ. ಇಲ್ಲಿ ನೋಡಿ ಇಡಿ ಹಾಕಿದ್ದೀವಿ, ಇಲ್ಲೆಲ್ಲೂ ನಿಮಗೆ ಇಡಿ ಸಿಗೋದಿಲ್ಲ. ಇದು ಅದು ಮೂಲ ಪದ, ಮೂಲ ಕ್ರಿಯಾಪದ ಏನಿರುತ್ತೆ ಅದೇ ಥರನೇ ಇರುತ್ತೆ. ಈಗ ಕಮ್ ಅಂತಿರೋದು ಕೇಮ್ ಆಗುತ್ತೆ ಹೊರತು ಕಮ್ಮಡ್ ಆಗಲ್ಲ. ಓಕೆ, ಬೈ ಇರೋದು ಬಾಟೆ ಆಗುತ್ತೆ ಹೊರತು ಬೈಡ್ ಇಡಿ ಹಾಕೋದಿಲ್ಲ. ಓಕೆ, ಸೊ ಈಗ ಇದಕ್ಕೆ ನಾವು ರೆಗ್ಯುಲರ್ ಮತ್ತು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ರೆಗ್ಯುಲರ್ ಅಂದರೆ ಸಾಮಾನ್ಯವಾಗಿ, ರೆಗ್ಯುಲರ್ ಅನ್ನೋದಕ್ಕೆ ಮೀನಿಂಗ್ ಏನು? ಸತತವಾಗಿ ಅಥವಾ ಸಾಮಾನ್ಯವಾಗಿ ಕಂಟಿನ್ಯೂಸ್ ಆಗಿ ಈ ಥರ ಈ ಮೀನಿಂಗ್ ಬರುತ್ತಲ್ವಾ, ಅದೇ ಥರ ಸಾಮಾನ್ಯವಾಗಿ ಇಡಿ ಸೇರ್ಕೊಳ್ಳುವಂಥದ್ದು ನಾವು ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ಇಡಿ ಅಲ್ಲದೆ ಬಿಕಮ್ ಇರೋದು ಬಿಕೇಮ್, ಸ್ವಲ್ಪ ಅದರ ಉಚ್ಚಾರಣೆ ಚೇಂಜ್ ಆಗುತ್ತೆ ಹೊರತು ಇಡಿ ಸೇರಿಸೋದಿಲ್ಲ. ಯಾಕೆ ಇಡಿ ಸೇರಿಸೋದಿಲ್ಲ ಅಂತ ಹೇಳಿದ್ರೆ ಇದು ಇದರದೇ ಆದ ಪ್ರೊನೌನ್ಸಿಯೇಷನ್ ಇದೆ, ಆಮೇಲೆ ಅದರದೇ ಫಾರ್ಮ್ ಬೇರೆ ಇದೆ ಅದು. ಓಕೆ, ಈ ವರ್ಡ್ಸನ್ನು ನಾವು ಯಾವ ಥರ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಪಾಸ್ಟ್ ಟೆನ್ಸಲ್ಲಿ ಯೂಸ್ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡಬೇಕು. ಉದಾಹರಣೆಗೆ ನಾನು ಬೆಳಗ್ಗೆ ಕಾಫಿ ಕುಡಿತೀನಿ, I drink coffee every day, ಪ್ರತಿದಿನ ನಾನು ಕಾಫಿ ಕುಡಿತೀನಿ. ಇವತ್ತು ನಾನು ಓಕೆ ಪ್ರತಿದಿನ ನಾನು ಏಳು ಗಂಟೆ ಕಾಫಿ ಕುಡಿತೀನಿ, ಇವತ್ತು ಎಂಟು ಗಂಟೆಗೆ ಕಾಫಿ ಕುಡಿದೆ. I usually drink tea at eight o'clock maybe seven o'clock, but today I drank tea at eight o'clock. Tea or coffee, anything. Today I drank, ಇವತ್ತು ನಾನು ಕುಡಿದೆ, ಪ್ರತಿದಿನ ನಾನು ಕುಡಿತೀನಿ. ಸೊ ತೀನಿ ಬಂದಾಗ, ತೀನಿ ಬಂದಾಗಲ್ಲ, ನಾನು ಕುಡಿತೀನಿ ಬಂದಾಗ I drank, drink. ನಾನು ಕುಡಿದೆ ಅಂತ ಬಂದಾಗ I drank. So ಈ ಡಿಫರೆನ್ಸ್ ಗೊತ್ತಾಯ್ತಲ್ವಾ? ಈಗ ಕುಡಿತೀನಿ, ಇಲ್ಲಿ ಕುಡಿದೆ, ರೈಟ್? ಈಗ ಕುಡಿತೀನಿ, ಇಲ್ಲಿ ತೀನಿ ಯಾಕಿದೆ, ಇಲ್ಲಿ ದೇ ಯಾಕಿದೆ, ಇದು ಯಾರಾದರೂ ಎಕ್ಸ್ಪ್ಲೈನ್ ಮಾಡ್ತೀರಾ ಕನ್ನಡದಲ್ಲಿ ಯಾಕಿದೆ?
ಕುಡಿತೀನಿ ಇದು ಇನ್ನು ಮುಂದೆ ಸರ್.
ಹ್ಞೂ
ಕುಡಿದು ಅನ್ನೋದು ಆಲ್ರೆಡಿ ಆಗಿ ಹೋಗಿದೆ ಸರ್, ಪಾಸ್ಟ್ ಟೆನ್ಸ್.
ಹ್ಞೂ
ನಾನು ಹಾಲನ್ನು ಕುಡಿತೀನಿ, ಇನ್ನು ಮುಂದೆ ಕುಡಿತೀನಿ ಸರ್.
ಹ್ಞೂ
ಹಾಲು ಕುಡಿದೆನು ಸರ್, ಕುಡಿದೆ ಡ್ರ್ಯಾಂಕ್ ಸರ್.
ಹ್ಞೂ ಹ್ಞೂ ಹೌದು
ಪಾಸ್ಟ್ ಟೆನ್ಸ್ ಆಲ್ರೆಡಿ ಕುಡಿದಿದೆ.
ಹೌದೌದು. ಆಲ್ರೆಡಿ ಕುಡ್ದೆ ಅನ್ನೋದಕ್ಕಿಂತ ನಾವು ಆ, ಸಾಮಾನ್ಯವಾಗಿ ಹಾಲು ನಾನು ಇಷ್ಟೊತ್ತಿಗೆ ಕುಡಿತೀನಿ ಹಂಗೆ ಹೇಳೋದಾದರೆ, ಓಕೆ, ಸಾಮಾನ್ಯವಾಗಿ ನಾವು ಹಾಲು ಕುಡಿತೀವಿ ಅಂತ ಹೇಳೋದಾದರೆ ತೀನಿ ಅಂತ ಹೇಳ್ತೀವಿ. ನಾನು ಡೈಲಿ ಹಾಲು ಕುಡಿತೀನಿ, ಇನ್ನು ಮುಂದೆ ಕುಡಿತೀನಿ ಅಂತಲ್ಲ. ನಾನು ಡೈಲಿ ಹಾಲು ಕುಡಿತೀನಿ ಅಂತ ಹೇಳಬೇಕಾದ್ರೆ ನಾವೇನು ತೀನಿ ಯೂಸ್ ಮಾಡ್ತೀವಲ್ವಾ? ನಾಳೆ ಕುಡಿತೀನಿ ಅಂತ ಹೇಳಬೇಕಾದ್ರೆ ನಾಳೆ ಹೋಗ್ತೀನಿ, I will go. ನಾನು ಸಾಮಾನ್ಯವಾಗಿ ಹೋಗ್ತೀನಿ, ಆಫೀಸಿಗೆ ಹೋಗ್ತೀನಿ, I go to office every day. I will go to office tomorrow. So will use ಮಾಡೋದು ಮುಂದೆ. ಓಕೆ, ಹಾಂ, ಸೊ ಯಾಕೆ ಅನ್ನೋ ಯಾಕೆ ಅನ್ನೋದು ನಿಮಗೇನಾದರೂ ಉತ್ತರ ಸಿಗುತ್ತಾ? ತೀನಿನೇ ಯಾಕೆ ಹಾಕಬೇಕು, ದೇ ಯಾಕೆ ಹಾಕಬೇಕು? ಸೊ ಅದಕ್ಕೆ ಉತ್ತರ ಇಲ್ಲ ಸರ್, ನಾನು ಬಂದಾಗ ತೀನಿ ಹಾಕಬೇಕು, ಆಗಿರೋದನ್ನ ದೇ ಅಂತ ಹಾಕಬೇಕು ಅಷ್ಟೇ. ಹಂಗೆ ಅಷ್ಟೇ ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗೋದು ಕನ್ನಡದಲ್ಲಾದರೂ, ರೈಟ್? ಅದೇ ಥರ ಇಂಗ್ಲೀಷಲ್ಲೂ ಡ್ರಿಂಕ್ ಎಲ್ಲಿ ಹಾಕಬೇಕು, ಡ್ರ್ಯಾಂಕ್ ಎಲ್ಲಿ ಹಾಕಬೇಕು, ಡ್ರಿಂಕೇ ಯಾಕೆ ಹಾಕಬೇಕು, ಡ್ರ್ಯಾಂಕೇ ಯಾಕೆ ಹಾಕಬೇಕು ಅನ್ನೋದು ತಪ್ಪು ಪ್ರಶ್ನೆ. ಕನ್ನಡದಲ್ಲೂ ನೀವು ಅದನ್ನೇ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. Okay, so the basic thing is ಈ ಥರದ್ದು ವರ್ಬ್ಸ್ ಇದ್ದಾವೆ, ಈ ಥರದ್ದು ವರ್ಬ್ಸ್ ಇದ್ದಾವೆ, ಇದನ್ನು ಕರೆಕ್ಟಾಗಿ ನಾವು ಬಾಯ್ಪಾಠನೇ ಮಾಡಬೇಕು. ಡ್ರಿಂಕ್ ಬಂದಾಗ ಡ್ರ್ಯಾಂಕ್ ಅಂತಲೇ ಹೇಳಬೇಕು ನಾನು ಕುಡ್ದೆ ಅಂತ ಹೇಳಬೇಕಾದ್ರೆ, ಅಥವಾ ನಾನು ತಿಂದೆ ಅಂತ ಹೇಳಬೇಕಾದ್ರೆ I ate a banana, ನಾನೊಂದು ಬಾಳೆಹಣ್ಣು ತಿಂದೆ. I I usually eat apples in the morning, but today I ate banana. ಸಾಮಾನ್ಯವಾಗಿ ನಾನು ಆ್ಯಪಲ್ ತಿಂತೀನಿ, ಬಟ್ ಇವತ್ತು ನಾನು ಬಾಳೆಹಣ್ಣು ತಿಂದೆ. ಸೊ ಈಟ್ ಎಲ್ಲಿ, ಏಟ್ ಎಲ್ಲಿ, these things are very very important. ಸುಮಾರು ಸಾಮಾನ್ಯವಾಗಿ ಇಂಗ್ಲೀಷ್ ಗೊತ್ತು ಅಂತ ಮಾತಾಡೋರು ಎಷ್ಟೋ ಜನ ಈ ಮಿಸ್ಟೇಕ್ಸನ್ನು ತುಂಬ ಮಾಡ್ತಾರೆ. Okay, she didn't call me ಅಂತ ಹೇಳೋದು ಬದಲು she didn't called me ಅಂತ ಹೇಳೋದು. ಯಾಕೆಂದರೆ ಅದು they think ಅದು ಪಾಸ್ಟ್ ಟೆನ್ಸ್ ಇರೋದ್ರಿಂದ ಪಾಸ್ಟ್ ಟೆನ್ಸ್ ಅಂತಲೇ ಹೇಳಬೇಕು ಅನ್ನೋ ಅನ್ನೋದೊಂದು ಮಿಸ್ಕನ್ಸೆಪ್ಷನ್ ಇದೆ. ಸೊ ಕರೆಕ್ಟಾಗಿ ನಾವು ಬಳಸೋಕೆ ಗೊತ್ತಿರಬೇಕು, ಅದರ ಫಾರ್ಮ್ ಗೊತ್ತಿರಬೇಕು. ಎಷ್ಟು ಫಾರ್ಮ್ಸ್ ತಿಳ್ಕೊಳ್ಳೋದು ಸರ್ ಅಂತ ಹೇಳೋದು, ಎಷ್ಟು ಪದಗಳಿದೆ, ಎಷ್ಟು ಕ್ರಿಯಾಪದಗಳಿದೆ, ಅಷ್ಟು ನಿಮಗೆ ಎಷ್ಟು ಇಂಗ್ಲೀಷ್ ಮಾತಾಡಬೇಕು ಅಂತಿದ್ದೀರಾ ನೀವು ಅಷ್ಟನ್ನು ಕಲಿಬೇಕಾಗುತ್ತೆ. ಅಂದರೆ ಎಷ್ಟು ವರ್ಬ್ಸ್ ಇದ್ದಾವೆ, there are countless. ಇಷ್ಟು ಕನ್ನಡದಲ್ಲಿ ಕ್ರಿಯಾಪದಗಳು ಎಷ್ಟಿದಾವೆ ಅಂತ ಕೇಳಿದ್ರೆ ಎಷ್ಟು ಹೇಳ್ತೀರಾ ನೀವು? ನೀವು ಯೋಚನೆ ಮಾಡಿ ಯೋಚನೆ ಮಾಡಿ ಒಂದು ಇಪ್ಪತ್ತು ನಿಮಗೆ ಸಿಗ್ಬೋದು, ಇಪ್ಪತ್ತು, ಇಪ್ಪತ್ತೈದು, ಇಲ್ಲ ಐವತ್ತು ಬರೀರಿ ಅಂತ ಹೇಳಿದ್ರೆ ನಾನು ಒನ್ ಅವರ್ ಟೈಮ್ ಕೊಟ್ಟರೆ ಒಂದು ನೂರು ಕ್ರಿಯಾಪದಗಳನ್ನ ಬರೀತೀರಾ ಅಲ್ವಾ? ಅಷ್ಟೇ. ಇಂಗ್ಲೀಷಲ್ಲಿ ಎಷ್ಟು ಕಲಿಬೇಕು ಸರ್, ಏನು ಕಲಿಬೇಕು ಅನ್ನೋದಕ್ಕೆ it is limitless. Verbs ಬಗ್ಗೆ ಪ್ರತಿಯೊಂದು ದಿನ ಪ್ರತಿಯೊಂದು ಸಂದರ್ಭದಲ್ಲೂ ನಿಮಗೆ ಹೊಸ ಒಂದು, ಹೊಸದಲ್ಲ ಇರೋದೇನೆ, ನೀವು ಅಲ್ಲಿವರೆಗೆ ಕೇಳಿರ್ಲಿಕ್ಕಿಲ್ಲ, ಅದು ನಿಮಗೆ ನೀವು ಅದು ಕೇಳಬೇಕಾಗುತ್ತೆ. ಕನ್ನಡದಲ್ಲಾದರೂ ಅಷ್ಟೇ ಅಲ್ವಾ? ಆಲ್ರೆಡಿ ಇರುತ್ತದು, ನಾವು ಕೇಳಿರ್ಲಿಕ್ಕಿಲ್ಲ, ಹಾಂ ಇದಕ್ಕೆ ಈ ಪದಕ್ಕಿದ, ಈ ವರ್ಬಿಗಿದ. ಸೊ ಆಲ್ರೆಡಿ ನಾನು ಒಂದಷ್ಟು ಕೊಟ್ಟಿದ್ದೀನಿ, ನಿಮಗೆ ಕಾಮನ್ ಆಗಿ ಯೂಸ್ ಮಾಡೋದು ಕೊಟ್ಟಿದ್ದೀನಿ, ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಓಕೆ, ಇನ್ ಮತ್ತು ಫ್ಯೂಚರಲ್ಲಿ ನೀವು ಓದೋದ್ರ ಮೂಲಕ ಮತ್ತು ನೀವು ಬೇರೆ T V T V shows ನೋಡ್ತೀರಾ, ಮೂವೀಸ್ ನೋಡ್ತೀರಾ, ಅದರಲ್ಲೆಲ್ಲ ಒಂದೊಂದು ಇದು ಬರ್ತಾ ಹೋಗುತ್ತೆ. ಸೊ ಅದು ಹೆಚ್ಚಿನ ಮಾಹಿತಿಗಳಷ್ಟೇ ಹೊರತು ಬೇಸಿಕ್ಕಾಗಿ ನಮಗೆ ಏನು ಬೇಕು ಆಲ್ರೆಡಿ ನಿಮಗೆ ಕೋರ್ಸಲ್ಲಿ ಇರುತ್ತೆ. ಓಕೆ, ರೈಟ್. ನೆಕ್ಸ್ಟ್ ಈಗ ಇದು ಗೊತ್ತಾಯ್ತಲ್ಲ. ಸೊ ಇದು ರೆಗ್ಯುಲರ್ ವರ್ಬ್ಸ್. ರೆಗ್ಯುಲರ್ ಅಂದರೆ ಸಾಮಾನ್ಯವಾಗಿ ಈ ಥರ ಇರುತ್ತೆ, ಇ ಡಿ ಹಾಕ್ತೀವಿ. ಇರ್ರೆಗ್ಯುಲರ್ ಅಂದರೆ ಈ ಥರ. ಎಷ್ಟಿದೆ? ಬಹಳಷ್ಟಿದೆ. ಓಕೆ, ಅದೆಲ್ಲದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಕಲಿತಾ ಇರ್ಬೇಕು ಡೈಲಿ. ಸೊ ಹಾಂ, ನೋಡಿ ಇದೆ. ಓಕೆ, ಬಿ ಬಿ ಅಂದರೆ ಇರು, ಬಿಕಮ್ ಆಗು, ಬಿಗಿನ್ ಪ್ರಾರಂಭಿಸು. ಅದ್ರದ್ದು ಮೀನಿಂಗು ಗೊತ್ತಿರಬೇಕು, ಅದ್ರದ್ದು ಪಾಸ್ಟ್ ಫಾರ್ಮು ಗೊತ್ತಿರಬೇಕು. So already P D F ಕೊಟ್ಟಿದ್ದೀನಿ ನಾನು. ಆ ಪಿ ಡಿ ಎಫ್ ನೀವು just go through that and keep practicing. Okay, so ಅದನ್ನು ಮತ್ತೆ ನಾನು ಕ್ಲಾಸಲ್ಲಿ ಮಾಡೋ ಅವಶ್ಯಕತೆ ಇಲ್ಲ, ಮ್, ಮಧ್ಯದಲ್ಲಿ ಒಂದು ಸಲ ನಾನು ಮಾಡ್ತೀನಿ ಅದ್ರದ್ದು. ಓಕೆ, ಸೊ ಇಲ್ಲಿ ಇವೆಲ್ಲ ಇದೆ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಹಾಂ, ಈಗ ತುಂಬ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಅಂತ ಹೇಳಿದ್ರೆ sentence basically, right? Okay, so ಲಾ ಕಳೆದ ಕ್ಲಾಸಲ್ಲಿ ಕಳೆದ ಕ್ಲಾಸಲ್ಲ, ಅದರ ಹಿಂದಿನ ಕ್ಲಾಸಲ್ಲಿ ನಾವು ಸೆಂಟೆನ್ಸ್ ಯಾವ್ಯಾವ ಥರ ಮಾಡೋದು, ಅಂದರೆ ಯಾವ್ಯಾವ ಸೆಂಟೆನ್ಸನ್ನು ನಾವು ಕಲಿಬೇಕಾಗುತ್ತೆ ಅನ್ನೋದನ್ನು ನೋಡಿದ್ವಿ ಅಲ್ವಾ? ಇದು ಇದನ್ನು ನೋಡಿದ್ವಿ. ಯಾವುದು? ನಾನು ಮಾಡ್ತೀನಿ, ಮಾಡಲ್ಲ, ಮಾಡ್ತಾ ಇದ್ದೀನಿ, ಮಾಡ್ತಾ ಇಲ್ಲ. ಓಕೆ, ಸೊ ಇದು ಸೆಂಟೆನ್ಸ್ ಹೇಳಲಿಕ್ಕೆ, ನಿಮಗೆ ಸೆಂಟೆನ್ಸ್ ಹೇಳೋದು ಮತ್ತೆ ಕೇಳಕ್ಕೆ, ಸಾರಿ ಕೇಳಲಿಕ್ಕಲ್ಲ, ಹೇಳಲಿಕ್ಕೆ, ರೈಟ್? ಸೊ ಇದರಲ್ಲೇ ನೆಗೆಟಿವ್, ನಾನು ಮಾಡಲ್ಲ, ಮಾಡಲ್ಲ ಎಲ್ಲ ಇದೆಯಲ್ಲ. ಹಾಂ, ಸೊ ಇದೊಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೆಂಟು ಮೂವತ್ತರ ಮೇಲೆ ನಿಮಗೆ ಸ್ಟ್ರಕ್ಚರ್ ಸಿಗುತ್ತೆ. ಇದು ಈ ಥರನೇ ಸೆಂಟೆನ್ಸ್ ಮಾಡಬೇಕು. ಇನ್ನು ಇದು ನಮಗೆ types and its forms, verbs verbs ನಾನು ಹೇಳಿರೋದು ಅಂದರೆ ಕ್ರಿಯಾಪದಗಳು ಯಾವ ಯಾವ ಥರ ಚೇಂಜ್ ಆಗುತ್ತೆ ಅಂತ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಕ್ವೆಶ್ಚನ್ಸ್. ಓಕೆ, ಸೊ ಕ್ವೆಶ್ಚನ್ಸ್ ನೋಡೋಣ. ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ಕೇಳಬೇಕಾದ್ರೆ ನಾವು ಯಾವ ಯಾವ ಥರ ಕೇಳ್ತೀವಿ? ಸಿಂಪಲ್ ಆಗಿ ಸಿಂಪಲ್ ಆಗಿ ಸಿಂಪಲ್ ಜನರಲ್ ಆಗಿ ಕೇಳೋದು, ತುಂಬ ಡೀಪಾಗಿ ಕೇಳೋದು ಏನೋ ಒಂಥರ ಪ್ರಶ್ನೆ ಹಂಗಲ್ಲ, ಜನರಲ್ ಆಗಿ ಬೇಸಿಕ್ ಲೆವೆಲಲ್ಲಿ ಮಾತಾಡಲಿಕ್ಕೆ.